ಬಹಳ ನಾನು ನನ್ನ ಒಂದು ಆಹ್ವಾನ ಪತ್ರಿಕೆಯನ್ನು ಕೂಡ ತಾವು ಗಮನಿಸಿರ್ಬೋದು. ಬಹಳಷ್ಟು ಜನರು ಕೇಳಿದ್ರು, ಏನು ಈ ಥರ ಒಂದು ವಿಭಿನ್ನವಾಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಒಂದು ಹೊಸ ಮನ್ವಂತರದಲ್ಲಿ ಈ ಒಂದು ಆಹ್ವಾನ ಪತ್ರಿಕೆಯನ್ನು ಮಾಡಿದ್ದೀರಿ ತಾವು ಅಂತೇಳಿ. ಇದರಲ್ಲಿ ಒಬ್ಬೊಬ್ಬರು ಒಂದೊಂದು ರೀತಿ ಪ್ರತಿಕ್ರಿಯೆಯನ್ನು ಮಾಡಿದ್ರು. ಮತ್ತು ಒಬ್ಬರು ಕೇಳಿದ್ರು, ಯಾರು ಮುಖ್ಯಸ್ಥರು ಬರ್ತಾರೆ ಅಂತೇಳಿ. ನಾನು ಹೇಳಿದೆ, ಬರೋರೆಲ್ಲ ಮುಖ್ಯಸ್ಥರೇ ಅಂತೇಳಿ. ನನಗೆ ಬರೋರೆಲ್ಲ ಪ್ರಮುಖರೇ, ಬರೋರೆಲ್ಲ ನನಗೆ ಮುಖ್ಯಸ್ಥರೇ, ನನ್ನ ಹೃದಯಕ್ಕೆ ಹತ್ತಿರವಾಗಿರ್ತಕ್ಕಂಥವ್ರು ಅವರು ಬರ್ತಾರೆ ಅಂತೇಳಿ ನಾನು ಹೇಳಿದೆ. ಹಾಗಾಗಿ ನನ್ನ ಆಲೋಚನೆಗಳು ಸ್ವಲ್ಪ ವಿಭಿನ್ನವಾಗಿರ್ತವೆ. ಬಹುಶಃ ಈ ಒಂದು ರೀತಿಯ ಆಲೋಚನೆ ಮಾಡಲಿಕ್ಕೆ ನಾನು ಬಾಲ್ಯದಿಂದನೂ ಕೂಡ ನನ್ನ ಪಿತಾಮಹ, ನನ್ನ ಜನ್ಮದಾತರು ಮತ್ತು ನನ್ನ ಆರಾಧ್ಯ ದೈವ ಮತ್ತು ಗುರುಗಳಾಗಿರ್ತಕ್ಕಂಥ ನನ್ನ ತಂದೆಯವರು ರಾಮಸಾದ್ರವರು ಹಾಕೊಟ್ಟಿರ್ತಕ್ಕಂಥ ಒಂದು ಮಾರ್ಗದರ್ಶನ, ಮತ್ತು ನನ್ನ ಸಹೋದರರು ಮತ್ತು ನನ್ನ ಸಹೋದರಿಯರು ಅವರು ಹಾಕೊಟ್ಟಿರ್ತಕ್ಕಂಥ ಒಂದು ಮಾರ್ಗದರ್ಶನ. ಸೊ ಆ ನಿಟ್ಟಿನಲ್ಲಿ ನಾನು ನಡೆದು ಬಂದಂಥ ಒಂದು ನನ್ನ ಆಲೋಚನೆಗಳು. ಸೊ ಈ ನಿಟ್ಟಿನಲ್ಲಿ ನಾನು ವಿಭಿನ್ನವಾಗಿ ಆಲೋಚನೆ ಮಾಡ್ತಿರ್ಬೇಕಾದ್ರೆ ಇಲ್ಲಿ ಬಂದಿರತಕ್ಕಂಥ ಅನೇಕ ಜನ ನನ್ನ ಹೃದಯ ಸ್ಪರ್ಶಿ ಸ್ನೇಹಿತರಿದ್ದೀರಿ, ಹಿತೈಷಿಗಳಿದ್ದೀರಿ, ಸಹಕಾರ ನೀಡಿರೋರಿದ್ದೀರಿ. ಸೊ ಆ ನಿಟ್ಟಿನಲ್ಲಿ ಇವತ್ತು ಬಂದಿರೋರೆಲ್ಲರೂ ಕೂಡ ನನಗೆ ಅತ್ಯಂತ ಹೃದಯಕ್ಕೆ ಹತ್ತಿರವಾಗಿರ್ತಕ್ಕಂಥವ್ರು, ಪ್ರಮುಖರು. ಸೊ ಒಬ್ಬೊಬ್ಬರನ್ನು ಕೂಡ ನಾನು ಹೇಳ್ತಾ ಹೋದರೆ ನಿಜವಾಗ್ಲೂ ಕೂಡ ನನಗೆ ತುಂಬ ಆನಂದ ಆಗ್ತದೆ. ಸೊ ಆ ನಿಟ್ಟಿನಲ್ಲಿ ನಿನ್ನೆ ಪಾಪ ನಾನು ಈ ಕಾರ್ಯಕ್ರಮ ಅಡಿಗೆ ಮಾಡಲಿಕ್ಕೆ ನಾನು ಪಡ್ತಾ ಇರ್ತಕ್ಕಂಥ ನನ್ನ ಇದನ್ನು ನೋಡಿ ಗಂಡ ಹೆಂಡತಿ ಇಬ್ಬರು ಓಡ್ ಬಂದರು ಸಂಜೆ. ನಮ್ಮ ಹೊಸಕೆರೆ ಸುರೇಶ್ ಅವರು ಮತ್ತು ಅವರ ಕುಟುಂಬ ಆಗಿರ್ತಕ್ಕಂಥ ಶ್ರೀಮತಿ ಶಾಂತ ಅವರು. ಪಾಪ ಅವರು ದಾವಣಗೆರೆಗೆ ಹೋಗಿದ್ರು. ಅಲ್ಲಿಂದ ಬಂದು ನನ್ನ ಇದನ್ನೆಲ್ಲ ನೋಡಿ ಅವರು ಕೂಡ ಸ್ವಲ್ಪ ಹೊತ್ತಿದ್ರು, ಎಲ್ಲ ಸಹಕಾರ ಕೊಟ್ಟರು, ಮತ್ತು ಸಲಹೆ ಕೊಟ್ಟರು. ಮತ್ತು ಬೆಳಿಗ್ಗೆಯಿಂದಲೂ ಕೂಡ ನಮ್ಮ ಯಾವುದೇ ಒಂದು ಇನ್ವಾಲ್ವ್ಮೆಂಟಲ್ಲಿ ಅವರು ತುಂಬ ಬೆರೆತು ನಮಗೆ ಸಹಕಾರವನ್ನು ನೀಡ್ತಾರೆ. ಸೊ ಆ ನಿಟ್ಟಿನಲ್ಲಿ ಇವತ್ತು ನನ್ನ ಅತ್ಯಂತ ಹತ್ತಿರದ ಬಂಧುಗಳು ಬಂದಿದ್ದೀರಿ, ಸ್ನೇಹಿತರು ಬಂದಿದ್ದೀರಿ, ಎಲ್ರಿಗೂ ಕೂಡ ನಾನು ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತಾ, ಅತ್ಯಂತ ಹಿರಿಯರು ಇದ್ದೀರಿ, ಎಲ್ರಿಗೂ ಕೂಡ ನಾನು ನಮನವನ್ನು ಸಲ್ಲಿಸ್ತಾ, ನನ್ನ ಮಾತೃ ಸಮಾನ ಆಗಿರ್ತಕ್ಕಂಥ ನನ್ನ ಅತ್ತಿಗೆಯವರು ಕೂಡ ನಮ್ಮ ಜೊತೆಗಿದ್ದಾರೆ.
ಸೊ ನಾನು ಈ ಮಟ್ಟಕ್ಕೆ ಬೆಳೀಲಿಕ್ಕೆ, ಇವತ್ತು ನಾನು ನಿಮ್ಮ ಮುಂದೆ ಏನು ಮಾತಾಡ್ತಾ ಇದ್ದೀನಿ, ಈ ಮಟ್ಟಕ್ಕೆ ನಾನು ಬೆಳೀಲಿಕ್ಕೆ ಅಥವಾ ಈ ಮಟ್ಟಕ್ಕೆ ನಾನು ಮಾತಾಡಲಿಕ್ಕೆ ನನ್ನ ಅಣ್ಣನವರು ಮತ್ತು ನನ್ನ ಅತ್ತಿಗೆಯವರು, ಅವರು ನನ್ನ ತಂದೆ ತಾಯಿ ರೀತಿಯಲ್ಲಿ ನನ್ನ ನಿಂತು ಅವರು ಬೆಳೆಸಿರ್ತಕ್ಕಂಥದ್ದು. ನಿಜವಾಗ್ಲೂ ಕೂಡ ನನಗೆ ಈ ದಿನ ನನಗೆ ಬಹಳ ಸಂತೋಷದ ದಿನ. ಆ್ಯಕ್ಚುಲಿ ಅವರಿಗೆ ಟೈಫಾಯ್ಡ್ ಬಂದು ಅವರು ಬಳಲ್ತಾ ಇದ್ರು. ಆದರೂ ಸಹ ಬಳ್ಳಾರಿಯಿಂದ ನನ್ನ ಕಾರ್ಯಕ್ರಮ, ನನ್ನ ಮಗನ ಕಾರ್ಯಕ್ರಮ ಅಂಥೇಳಿ ಅಲ್ಲಿಂದ ಆ ಬಳಲಿಕೆಯಲ್ಲೇ ಬಂದಿದ್ದಾರೆ ಅವರು. ಹಾಗಾಗಿ ಅವರಿಗೆ ಅನಂತ ಅನಂತ ಕೋಟಿ ವಂದನೆಯನ್ನು ನಾನು ಸಲ್ಲಿಸ್ತೀನಿ. ಸೊ ಇವತ್ತು ನಮಗೆ ಆಶ್ಚರ್ಯ ಆಗ್ಬೋದು, ಏನು ಮೈತ್ರಿ ಅಕಾಡೆಮಿ, ತುಂಬ ಜನ ಕೇಳೋದು, ವಾಟ್ಸಪ್ಪಲ್ಲಿ ನೋಡೋದು, ಫೇಸ್ಬುಕ್ಕಲ್ಲಿ ನೋಡೋದು, ಏನು ಮೈತ್ರಿ ಅಕಾಡೆಮಿ, ಏನೋ ಯೋಗ ಅಂತಾರೆ, ಧ್ಯಾನ ಅಂತಾರೆ, ಮೆಡಿಟೇಷನ್ ಅಂತಾರೆ, ಏನೋ ಸಿದ್ಧಿ ಸಮಾಧಿ ಅಂತ ಹಾಕಿದ್ದಾರೆ, ಏನಿರ್ಬೋದು ಅಂತೇಳಿ. ಬಹುಶಃ ನಾವು ಸ್ವಲ್ಪ ಕಾಲಘಟ್ಟದಲ್ಲಿ ಹಿಂದೆ ಹೋದರೆ, ಅವತ್ತಿನ ಕಾಲದಲ್ಲಿ ನಮಗೆ ನಮ್ಮ ಹಿರಿಯರು ಹೇಳ್ತಿದ್ರು, ನಾನು ಇಡೀ ಜೀವಮಾನದಲ್ಲಿ ಒಂದು ಮಾತ್ರೆ ನುಂಗಿಲ್ಲಪ್ಪ, ನಾನು ಒಂದು ಇಂಜೆಕ್ಷನ್ ಹಾಕ್ಸ್ಕೊಂಡಿಲ್ಲ, ಆಸ್ಪತ್ರೆ ಮಕಾನಂತೂ ನೋಡಿಲ್ಲ. ಕೇಳಿದೀವ ಇದನ್ನ? ಎಲ್ಲರೂ ಕೇಳಿದೀವಿ. ಆದ್ರೆ ಅದು ತದ್ವಿರುದ್ಧ ಅಲ್ವಾ ಇವತ್ತು? ಏನು, ನಾನು ಮಾತ್ರೆ ಇಲ್ಲದೆ ಮನಗಲ್ಲಪ್ಪ, ಇಂಜೆಕ್ಷನ್ ಇಲ್ಲದೆ ನಾನು ಉಸಿರಾಡಲ್ಲಪ್ಪ, ಆಸ್ಪತ್ರೆ ಮುಖ ನೋಡ್ದಲೆ ನನಗೆ ಏನೂ ಮಾಡ್ಲಿಕ್ಕೆ ಆಗೋದಿಲ್ಲಪ್ಪ ಅಲ್ವಾ? ತದ್ವಿರುದ್ಧ. ಸೊ ಯಾಕೆ ಹಿಂಗಾಯಿತು? ಇದಕ್ಕೆ ಕಾರಣ ಯಾರು? ಸೊ ಬಹುಶಃ ನನ್ನ ಪ್ರಕಾರ ಹೇಳೋದಾದ್ರೆ, ಇವತ್ತಿನ ಒಂದು ಬುದ್ಧ ಒಂದ್ ಕಡೆ ಹೇಳ್ತಾರೆ ತಥಾಗತ ಅಂತ ಹೇಳಿ. ತಥಾಗತ ಅಂತಂದ್ರೆ ಏನು ಇರುತ್ತೋ ಆ ಪ್ರಕೃತಿ, ಆ ಸ್ಥಿತಿ, ಇಡೀ ಬ್ರಹ್ಮಾಂಡ ಏನಿದೆ ಅದು ಇದ್ದ ಹಾಗೆ ಇದೆ. 1000 ವರ್ಷ ಅಲ್ಲ, ಲಕ್ಷ ಕೋಟಿ ವರ್ಷ ಹೋದ್ರೂ ಕೂಡ ಬ್ರಹ್ಮಾಂಡವನ್ನು ನಾವು ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ನಾವು ಬರ್ಬೋದು, ನಮ್ಮಂತವ್ರು 1000 ಜನ ಬರ್ಬೋದು, 1000 ಜನ ಹೋಗ್ಬೋದು, ಲಕ್ಷಾಂತರ ಜನ ಬರ್ಬೋದು, ಕೋಟ್ಯಾಂತರ ಜನ ಬರ್ಬೋದು, ಕೋಟ್ಯಾಂತರ ಜನ ಹೋಗ್ಬೋದು. ಆದರೆ ಈ ಪ್ರಕೃತಿಯನ್ನು ನಾವೇನು ಮಾಡ್ಲಿಕ್ಕೆ ಆಗೋದಿಲ್ಲ. ಈ ಪ್ರಕೃತಿಯಲ್ಲಿ ನಾವು ಲೀನ ಆಗೋಗ್ತೀವಿ. ಪ್ರಕೃತಿಯಿಂದ ಬಂದಿದ್ದೀವಿ, ಪ್ರಕೃತಿಯಲ್ಲಿ ಲೀನ ಆಗೋಗ್ತೀವಿ. ಸೊ ಆ ನಿಟ್ಟಿನಲ್ಲಿ ಇವತ್ತು ನಾವು ಕೆಲವು ಇದನ್ನ ನಾವು ಮಾಡ್ಕೊಂಡಿರ್ತಕ್ಕಂಥ ಕೆಲವು ವಿಧಾನಗಳಿರ್ಬೋದು, ಕೆಲವು ಹವ್ಯಾಸಗಳಿರ್ಬೋದು, ಕೆಲವು ವಿಚಾರಗಳಿರ್ಬೋದು, ಅಥವಾ ಶೈಲಿ ಇರ್ಬೋದು, ನಮ್ಮ ಜೀವನ ಶೈಲಿ ಇರ್ಬೋದು.
ಸೊ ಇದಕ್ಕೆಲ್ಲ ಇವತ್ತು ನಾವು ಏನು ನಮ್ಮ ಇವತ್ತಿನ ಒಂದು ಆರೋಗ್ಯದ ಸ್ಥಿತಿ ಇರ್ತದೆ, ಆ ಆರೋಗ್ಯದ ಸ್ಥಿತಿಗೆ ನಾವು ಯಾರನ್ನೂ ದೋಷ ಮಾಡಲಿಕ್ಕಾಗೋದಿಲ್ಲ. ನಮ್ಮ ಆರೋಗ್ಯದ ಸ್ಥಿತಿಗೆ ನಾವೇ ಕಾರಣರಾಗಿರ್ತೀವಿ. ಸೊ ಆ ನಿಟ್ಟಿನಲ್ಲಿ ನಾವು ಆಲೋಚನೆ ಮಾಡೋದು. ಆ ನಿಟ್ಟಿನಲ್ಲಿ ಆಲೋಚನೆ ಮಾಡ್ತಾ ಮಾಡ್ತಾ ಹಲವಾರು ಜನ ಸ್ನೇಹಿತರು ನಮಗೆ ಈಗ ನನ್ನ ಏನು ಆಲೋಚನೆಗಳಿದೆ, ಆ ಆಲೋಚನೆಗಳನ್ನು ಅವರ ಜೊತೆಗೆ ಹಂಚ್ಕೊಳ್ಳೋದ್ರಿಂದ ಅಥವಾ ತುಂಬ ಜನ ನನ್ನಲ್ಲಿ ತುಂಬ ಜನ ಕೆಲವು ಸಲಹೆಗಳನ್ನು ಕೂಡ ತಗೊಳ್ತಾರೆ. ಒಂದು ಉಳುಕಾಗಿರ್ಬೋದು ಅಥವಾ ಅವರಿಗೆ ಅನೇಕ ಆರೋಗ್ಯದ ಸಮಸ್ಯೆಗಳಿರ್ಬೋದು. ಸೊ ಇದನ್ನು ಮಾಡಿದ್ರೆ ಹೇಗೆ, ಅದನ್ನು ಮಾಡಿದ್ರೆ ಹೇಗೆ, ಈ ಥರ ಒಂದು ಆಹಾರದ ಕ್ರಮ ಮಾಡಿದ್ರೆ ಹೇಗೆ, ಅಥವಾ ಈ ಥರ ನಾವು ವ್ಯಾಯಾಮ ಮಾಡಿದ್ರೆ ಹೇಗೆ, ಅಥವಾ ಈ ಥರ ನಾವು ವಾಕಿಂಗ್ ಮಾಡಿದ್ರೆ ಹೇಗೆ. ಸೊ ಈ ರೀತಿ ಅನೇಕ ಒಂದು ರೀತಿಯಲ್ಲಿ ನನಗೆ ಕೆಲವು ಸ್ನೇಹಿತರುಗಳು ಸಲಹೆಗಳನ್ನು ಕೇಳಿದಾಗ ನನಗೆ ಗೊತ್ತಿರ್ತಕ್ಕಂಥ ಸಲಹೆಗಳನ್ನು ನಾನು ತಿಳಿಸ್ತಾ ಇದ್ದೀನಿ. ಅಣ್ಣಾರೇ, ಹಾಗೆ ಮುಂದೆ ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ, ಈ ಕಡೆ ಬನ್ನಿ, ಬನ್ನಿ ಬನ್ನಿ ಬನ್ನಿ, ಈ ಕಡೆ ಬನ್ನಿ, ಬನ್ನಿ ಬನ್ನಿ, ಗಿಳೆಪರೆ ಬನ್ನಿ. ಸೊ ಇಲ್ಲಿ ನಮಗೆ ನೀವು ಯಾರನ್ನೇ ಕೇಳಿ ಯಾಕೆ ಹಿಂಗಾಗ್ತಾ ಇದೆ ಅಂತಂದ್ರೆ, ಮೊಟ್ಟ ಮೊದಲಾಗಿ ನಮಗೆ ಹೇಳೋದೇನಪ್ಪ ಅಂತಂದ್ರೆ, ಸರ್ ತುಂಬಾ ಟೆನ್ಷನ್ ಇಂದ ಹಿಂಗಾಗ್ತಿದೆ ಸರ್, ಅಲ್ವಾ? ತುಂಬಾ ಟೆನ್ಷನ್ ಇಂದ ಆಗ್ತಿದೆ ಸರ್. ಕರೆಕ್ಟ್, ಟೆನ್ಷನ್ ಇಂದ ಆಗ್ತಿದೆ. ಟೆನ್ಷನ್ ಯಾಕೆ ಆಗ್ತಿದೆ ಗೊತ್ತಿಲ್ಲ ಸರ್, ಬಟ್ ತುಂಬಾ ಟೆನ್ಷನ್ ಇಂದ ಹಿಂಗಾಗ್ತಿದೆ ಸರ್. ಆಯ್ತು, ಟೆನ್ಷನ್ ಯಾಕೆ ಮಾಡ್ಕೊಳ್ತಾ ಇದ್ದೀವಿ? ಟೆನ್ಷನ್ ಮಾಡ್ಕೊಳ್ಳಿಕ್ಕೆ ಇಲ್ಲ ಸರ್, ಕೆಲಸದ ಒತ್ತಡ ಸರ್. ಬಹುಶಃ ನಾನು ಹೇಳ್ತೀನಿ, ಇವತ್ತು ನಮ್ಮಷ್ಟು ಸೋಮಾರಿಗಳು ಯಾರೂ ಇಲ್ಲ. ನಮ್ಮ ಹಿರಿಯರು ಏನು ಅವರು ದುಡಿಮೆ ಮಾಡಿದ್ರು. ಅಧ್ಯಕ್ಷರೇ ಮುಂದೆ ಬನ್ನಿ, ಬನ್ನಿ ಈ ಕಡೆ ಬನ್ನಿ, ಬನ್ನಿ ಅಧ್ಯಕ್ಷರೇ, ಬನ್ನಿ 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 ಬನ್ನಿ. ನಮ್ಮ ಹಿರಿಯರು ಏನಿದ್ರು, ಹಿರಿಯರು ಮಾಡಿದಷ್ಟು ಕೆಲಸನ, ಅವರು ತಗೊಂಡಷ್ಟು ಒತ್ತಡನ, ಅವರು ತಗೊಂಡಷ್ಟು ಟೆನ್ಷನನ್ನು ಅದರಲ್ಲಿ ಕೇವಲ 10% ಕೂಡ ನಾವು ತಗೊಳ್ತಾ ಇಲ್ಲ ಅಂತೇಳಿ ನನ್ನ ವಾದ. ಒಪ್ತೀರಾ? ಸತ್ಯ ಅಲ್ಲ? ಯಾಕಂದ್ರೆ ನೀವು ನೋಡಿ, ಇವತ್ತು ನಮ್ಮಲ್ಲಿ ಎಲ್ಲವೂ ಇದೆ, ಏನು ಸಲಕರಣೆ ಇಲ್ಲ, ಏನು ಸಹಕಾರ ಇಲ್ಲ ಹೇಳ್ರಿ ನಮಗೆ. ಎಲ್ಲವೂ ಇದೆ, ಎಲ್ಲ ಅನುಕೂಲತೆಗಳಿದೆ. ಎಲ್ಲ ಅನುಕೂಲತೆಗಳಿದ್ದು ಕೂಡ ನಾವು ಏನು ಹೇಳ್ತೀವಿ, ನಾವು ಟೆನ್ಷನ್. ಯಾಕೆ ಟೆನ್ಷನ್ನು?
ಅನವಶ್ಯಕವಾಗಿ ಈಗೇನು ಆ ಕಂಬದಲ್ಲಿ ಬಿಟ್ಟಿರ್ತಕ್ಕಂಥ ಹೈ ಟೆನ್ಷನ್ ವೈರ್ ಇರುತ್ತಲ್ಲ, ಅಂತ ಹೈ ಟೆನ್ಷನ್ ವೈರ್ಗಳನ್ನು ನಾವು ಸುತ್ಕೊಂಡಿರ್ತೀವಿ ನಮ್ಮ ತಲೆಯಲ್ಲಿ. ಆ ಹೈ ಟೆನ್ಷನ್ ವೈರ್ಗಳನ್ನು ತೆಗೆದ್ರೆ ಮಾತ್ರ ಟೆನ್ಷನ್ ಕಡಿಮೆ ಆಗ್ತದೆ. ಸೊ ಆ ಥರದ ಟೆನ್ಷನ್ ಕಡಿಮೆ ಆದಾಗ ನಾವು ಒಂದು ಒತ್ತಡರಹಿತವಾಗಿರ್ತಕ್ಕಂಥ ಒಂದು ಜೀವನವನ್ನು ಮಾಡಲಿಕ್ಕೆ ಸಾಧ್ಯ ಇದೆ. ಸೊ ಹಾಗಾದರೆ ಒತ್ತಡರಹಿತ ಜೀವನವನ್ನು ನಾವು ಹೇಗೆ ಮಾಡಬೇಕು ಒಂದು. ಎರಡನೇದು, ಒತ್ತಡ ನಮಗೆ ಯಾಕೆ ಆಗ್ತಾ ಇದೆ, why we are facing more tension problems. So ಇದನ್ನು ಕೂಡ ನಾವು ಅವಲೋಕನ ಮಾಡ್ಕೋಬೇಕಾಗ್ತದೆ. ಸೊ ಅದನ್ನು ನಾವು ಆಲೋಚನೆ ಮಾಡಿದಾಗ ಎಗೈನ್ ನಮಗೆ ಒಂದು ಪರಿಸರ, ಆಹಾರ, ನಮ್ಮ ಜೀವನ ಶೈಲಿ ಇವೆಲ್ಲವೂ ಕೂಡ ಪೂರಕವಾಗಿ ಒಂದಕ್ಕೊಂದು ಅದಕ್ಕೆ ಕಾರಣ ಆಗಿರುತ್ತೆ. ನಾವು ಕಾರಣಗಳನ್ನು ಹುಡ್ಕೊಂಡು ಹೋದಾಗ ನಾವು ಇವತ್ತು ತಗೊಳ್ತಾ ಇರ್ತಕ್ಕಂಥ ಆಹಾರ ಕ್ರಮ ಇರ್ಬೋದು, ಪರಿಸರ ಇರ್ಬೋದು, ಮತ್ತು ನಮಗೆ ನಾವು ನಮ್ಮ ಜೀವನ ಶೈಲಿ ಪದ್ಧತಿ ಇರ್ಬೋದು. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಈಗ ನಮಗೆ ಋತುಗಳು ಏನಿದೆ, ಋತುಗಳು ನಮಗೆ ಚೆನ್ನಾಗಿ ಗೊತ್ತಿದೆ. ಸೊ ಅದರಲ್ಲಿ ಈ ಕಾಲ ಅಂತ ನಾವು ತಗೊಂಡಾಗ ಒಂದು ಚಳಿಗಾಲ, ಮಳೆಗಾಲ, ಬೇಸಿಗೆಗಾಲ, ಈ ಮೂರು ಕಾಲಕ್ಕೆ ನಮಗೆ ಹೇಗೆ ಒಕ್ಕೋಬೇಕು ಅಂತಕ್ಕಂಥದ್ದು ದೈವದತ್ತವಾಗಿ ಬಂದಿರತಕ್ಕಂಥದ್ದು ಅಥವಾ ಸ್ವಾಭಾವಿಕವಾಗಿ ನೈಸರ್ಗಿಕವಾಗಿ ಬಂದಿರತಕ್ಕಂಥದ್ದು. ಇವತ್ತು ನಮ್ಮಗಳಲ್ಲಿ ಏನಾಗಿದೆ, ದುಡ್ಡು ಕೊಟ್ಟರೆ ಒಂದು ಫ್ಯಾನ್ ಸಿಗುತ್ತೆ, ಇನ್ನೂ ಸ್ವಲ್ಪ ದುಡ್ಡಿದ್ರೆ ಒಂದು AC ಸಿಗುತ್ತೆ. ಆಯಿತು, ಫ್ಯಾನ್ ತೊಗೊಂಡು ಹಾಕ್ತೀವಿ, AC ತಗೊಂಡು ಹಾಕ್ತೀವಿ. ಯಾಕೆ ಹಾಕಬೇಕು? ಏನು ಸರ್ ಹಿಂಗೆ ಕೇಳ್ತೀರಿ? ಬೆವರ್ತೀವಿ, ಹಾಗಾಗಿ ನಾವು ಬೆವರದೇ ಇರೋ ರೀತಿಯಲ್ಲಿ ನಾವು ಅದನ್ನು ಹಾಕೋಬೇಕು. ಓಕೆ, ಸೊ ನಾವು ಯಾವಾಗ ಸ್ವಾಭಾವಿಕವಾಗಿ ಈಗ ವಾತಾವರಣದಲ್ಲಿ ಇರ್ತಕ್ಕಂಥ ಏರ್ಪೇರಿಗೆ ನಮ್ಮ ದೇಹ ಏನು ಮಾಡ್ತಾ ಇರುತ್ತೆ, ಅದಕ್ಕೆ ಕಂಡೀಷನಿಂಗ್ ಮಾಡ್ತಾ ಇರುತ್ತೆ. ಅದಕ್ಕೆ ಯಾವಾಗ ಬೆವರಬೇಕು, ಯಾವಾಗ ಬೆವರಬಾರ್ದು ಅಂತಕ್ಕಂಥದ್ದು ಕೂಡ ದೇಹಕ್ಕೆ ಗೊತ್ತಿರುತ್ತೆ. ಆದರೆ ನಾವೇನು ಮಾಡ್ತೀವಿ, ಸ್ವಾಭಾವಿಕವಾಗಿ ಯಾವುದೇ ಒಬ್ಬ ವ್ಯಕ್ತಿ ನಮ್ಮ ಶರೀರದಲ್ಲಿ ಇರ್ತಕ್ಕಂಥ ಅನೇಕ ಕಲ್ಮಶಗಳನ್ನು, ಟಾಕ್ಸಿನ್ಸನ್ನು ಹೊರಗೆ ಹಾಕಲಿಕ್ಕೆ ನಮಗಿರ್ತಕ್ಕಂಥ ಅತ್ಯಂತ ನೈಸರ್ಗಿಕವಾಗಿರ್ತಕ್ಕಂಥ ಗಾಡ್ ಕ್ರಿಯೇಟೆಡ್ ಒಂದು ವೇ ಅಂತಂದರೆ ಒಂದು ಮಲ ಮತ್ತು ಮೂತ್ರ. ಮತ್ತೆ ಇನ್ನೊಂದು ಅದ್ಭುತವಾಗಿರ್ತಕ್ಕಂಥದ್ದು ಏನಪ್ಪ ಅಂತಂದರೆ ಬೆವರು. ಆ ಬೆವರನ್ನೇ ನಾವು ನಿಲ್ಲಿಸ್ಬಿಡ್ತೀವಿ, ಬೆವರನ್ನು ನಿಲ್ಲಿಸ್ತೀವಿ, ನೀರು ಕುಡಿಯೋದು ಕಡಿಮೆ, ನಾವು ಏನು ಮೂತ್ರ ವಿಸರ್ಜನೆ ಮಾಡೋದು ಕಡಿಮೆ. ಸೊ ಅವಾಗ ಏನಾಗ್ತದೆ ಅಂದರೆ ನಮ್ಮ ದೇಹದಲ್ಲಿ ನಮಗೆ ಬೇಕಾಗಿರ್ತಕ್ಕಂಥ ನೀರಿನ ಅಂಶ ಮತ್ತೆ ನಮಗೆ ಬಳಕೆ ಆಗ್ತಾ ಇರ್ತಕ್ಕಂಥ ನೀರಿನ ಅಂಶ, ಇದರಲ್ಲಿ ಆಗ್ತಾ ಇರ್ತಕ್ಕಂಥ ಒಂದು ವ್ಯತ್ಯಾಸ, ಇದರಿಂದ ಅನೇಕ ಸಮಸ್ಯೆಗಳಾಗುತ್ತೆ, ಅದು ನಮಗೆ ಗೊತ್ತಿರೋದೇ ಇಲ್ಲ. ಸೊ ಹಾಗಾಗಿ ಇವತ್ತು ಒಂದು ನಮ್ಮ ಫ್ಯಾನ್ ಇರ್ಬೋದು, ಅಥವಾ ನಾವು ದುಡ್ಡು ಕೊಟ್ಟು ತಗೊಂಡು ಬಂದಿರತಕ್ಕಂಥ ಏನು ರೆಫ್ರಿಜರೇಟರ್, ಇದು ಏನು AC ಇರ್ಬೋದು. ಸೊ ಇವು ನಮ್ಮನ್ನು ಏನು ಮಾಡ್ತಾ ಇದಾವೆ ಅಂತಂದ್ರೆ ಬೇಗ ಬೇಗ ನಾವು ಆಸ್ಪತ್ರೆಗೆ ಹೋಗ್ಲಿಕ್ಕೆ ನಮಗೆ ದಾರಿ ಮಾಡಿಕೊಡ್ತಾ ಇದೆ. ಒಂದು ಸಣ್ಣ ಸಮಸ್ಯೆ ಹೇಳ್ಕೊಂಡು ನೀವು ಆಸ್ಪತ್ರೆಗೆ ಹೋದ್ರೂ ಕೂಡ ಇವತ್ತು ಬಹುಶಃ ಮಾಧ್ಯಮದವರು ಇದ್ದೀರಿ, ಮಾತಾಡ್ಲಿಕ್ಕೂ ಕೂಡ ಇದಾಗ್ತದೆ. ಆಸ್ಪತ್ರೆಗೆ ಹೋದ್ರೆ ಇವತ್ತು ಅಂದಿನ ಕಾಲದಲ್ಲಿ ವೈದ್ಯೋ ನಾರಾಯಣೋ ಹರಿ, ಕರೆಕ್ಟಾ? ವೈದ್ಯನೇ ಸರ್ವಶ್ರೇಷ್ಠ, ವೈದ್ಯ ಹೇಳಿದ್ದೆ ವೇದವಾಕ್ಯ, ಭಗವಂತನ ಪ್ರತಿರೂಪ ವೈದ್ಯ ಅಂತಕ್ಕಂಥದ್ದು ಇತ್ತು. ವೈದ್ಯೋ ನಾರಾಯಣೋ ಹರಿ. ಇವತ್ತು ವೈದ್ಯೋ ನಾರಾಯಣೋ ಬೇಗ ಬೇಗ ಬಿಲ್ ಹರಿ, ಕರೆಕ್ಟಾ? ಏನು ಆಲೋಚನೆ ಮಾಡ್ತಾರಂದ್ರೆ, ಬಕರ ಬಂದಿದ್ದಾನೆ, ಈ ಬಕರ ಹತ್ರ ನಾನು ಎಷ್ಟು ಅರ್ನ್ ಮಾಡ್ಕೋಬಹುದು, ಎಷ್ಟು ಬಿಸ್ನೆಸ್ ಅನ್ನ ಮಾಡ್ಕೋಬಹುದು. ಇದನ್ನ ಅತ್ಯಂತ ದುಃಖಕರವಾಗಿ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತಿನ ಒಂದು ಜೀವನ ಶೈಲಿಯಲ್ಲಿ, ಇವತ್ತಿನ ವಿಜ್ಞಾನದಲ್ಲಿ, ತಂತ್ರಜ್ಞಾನದಲ್ಲಿ ನಮಗೆ ಅದ್ಭುತವಾಗಿ ಏನು ವಿಜ್ಞಾನ ತಂತ್ರಜ್ಞಾನ ಎಲ್ಲ ಬೆಳೆದಾಗಲೂ ಕೂಡ ನಮಗೆ ಇಷ್ಟೊಂದು ನಾವು ಪ್ರಾವೀಣ್ಯತೆಯನ್ನು ಪಡೆದ ಮೇಲೆ, ಇಷ್ಟೊಂದು ನಾವು ಪ್ರಬುದ್ಧತೆಯನ್ನು ಪಡೆದ ಮೇಲೆ ನಮಗೆ ಆಸ್ಪತ್ರೆಗಳ ಸಂಖ್ಯೆ ಕಡಿಮೆ ಆಗಬೇಕಾಗಿತ್ತ, ಜಾಸ್ತಿ ಆಗಬೇಕಾಗಿತ್ತ? ಕಡಿಮೆ ಆಗಬೇಕಾಗಿತ್ತು. ಬಟ್ ತದ್ವಿರುದ್ಧ ಆಗಿದೆ. ಕಾರಣ ಸೊ ನಾವು ಮಾಡ್ಕೊಂಡಿರ್ತಕ್ಕಂಥ ಒಂದು ಸಮಸ್ಯೆಗಳಿಂದ ಅಥವಾ ನಾವು ಮಾಡ್ಕೊಂಡಿರ್ತಕ್ಕಂಥ ಜೀವನ ಪದ್ಧತಿಯಿಂದ, ಸೊ ಇದರಿಂದ ನಾವು ಏನು ಮಾಡ್ತಾ ಇದೀವಿ ಅಂತಂದರೆ ಎಲ್ಲೋ ಒಂದು ಕಡೆ ನಮ್ಮ ಆಸ್ಪತ್ರೆಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಸೊ ಹಾಗಾಗಿ ಈ ಒಂದು ಸಂಸ್ಥೆ ಹುಟ್ಟುಹಾಕಿರೋದು ಏನಕ್ಕಪ್ಪ ಅಂತಂದರೆ, ನಮ್ಮ ಇಲ್ಲಿ ಬರ್ತಕ್ಕಂಥ, ಈ ಸಂಸ್ಥೆಗೆ ಬರ್ತಕ್ಕಂಥ ಯಾವುದೇ ಒಬ್ಬ ವ್ಯಕ್ತಿ, ಆ ವ್ಯಕ್ತಿ ಒತ್ತಡ ರಹಿತ ಜೀವನ ಮಾಡಬೇಕು, ನೋವು ರಹಿತ ಜೀವನ ಮಾಡಬೇಕು, ಒಂದು ದೈಹಿಕವಾಗಿ, ಮಾನಸಿಕವಾಗಿ ಮತ್ತು ಆರ್ಥಿಕವಾಗಿ. ಹೌದಾ? ಎಲ್ರಿಗೂ ಏನು ಪ್ರಾಬ್ಲಮ್ ಅಂತ ಕೇಳಿದ್ರೆ, ಸರ್ ಮನೆಯಲ್ಲಿ ತುಂಬ ಪ್ರಾಬ್ಲಮ್ ಸರ್. ಏನ್ರಿ ಮನೆಯಲ್ಲಿ ಪ್ರಾಬ್ಲಮ್? ಸರ್ ಮನೆಯಲ್ಲಿ ತುಂಬ ಪ್ರಾಬ್ಲಮ್ ಸರ್. ಅದು ಹೇಳಲ್ಲ, ಮನೆಯಲ್ಲಿ ತುಂಬ ಪ್ರಾಬ್ಲಮ್ ಸರ್. ಬಟ್ ನಾನು ಹೇಳ್ತೀನಿ, ಪ್ರತಿ ಮನೆಯಲ್ಲಿ ಏನಕ್ಕೆ ಪ್ರಾಬ್ಲಮ್ ಅಂದರೆ ಮನಿ ಪ್ರಾಬ್ಲಮ್ಮೇ ಮನೆ ಪ್ರಾಬ್ಲಮ್.
ಮನಿ ಪ್ರಾಬ್ಲಮೇ ಮನೆ ಪ್ರಾಬ್ಲಮ್, ಮನಿ ಪ್ರಾಬ್ಲಮ್ ಇಲ್ಲ ಅಂದರೆ ಮನೆ ಪ್ರಾಬ್ಲಮ್ ಇಲ್ಲ. ಸೊ ಹಾಗಾಗಿ ಈ ಸಂಸ್ಥೆ ವತಿಯಿಂದ ದೈಹಿಕ, ಮಾನಸಿಕ ಮತ್ತು ಆರ್ಥಿಕ ಮೂರು ನೋವಿನಿಂದಲೂ ಹೊರಗೆ ಬರ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಈ ಸಂಸ್ಥೆ ಮಾಡಲಿಕ್ಕೆ ಒಂದು ಪಣ ತೊಟ್ಟಿದೆ. ಅದಕ್ಕೆ ದುಡಿಯುತ್ತೆ. ಸೊ ಈ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿ ನಾವು ಸಂಕಲ್ಪ ಮಾಡಿಕೊಂಡು ಮಾಡ್ತಾ ಇದ್ದೀವಿ. ಸರ್ಕಾರದಲ್ಲಿ ಬಹುಶಃ ತಮಗೆ ಗೊತ್ತಿರ್ಬೋದು, ಒಂದು ಅಬಕಾರಿ ಇಲಾಖೆ ಇದೆ, ಅಂದರೆ ಎಣ್ಣೆ ಕುಡಿಸುತ್ತೆ ಅಲ್ವಾ? ಒಂದು ಅಬಕಾರಿ ಇಲಾಖೆ ಇದೆ, ಇನ್ನೊಂದು ಇಲಾಖೆ ಇದೆ ಎಣ್ಣೆ ಬಿಡಿಸೋದಿದೆ, ಮದ್ಯಪಾನ ನಿಯಂತ್ರಣ ಮಂಡಳಿ ಅಂತಂದಿದೆ, ಅದು ಸರ್ಕಾರದೇ. ಒಂದ್ ಕಡೆ ಕುಡೀರಿ ಅಂತ ಹೇಳ್ತಾರೆ, ಇನ್ನೊಂದ್ ಕಡೆ ಅದನ್ನು ನಿಯಂತ್ರಣ ಮಾಡಿರಿ ಅಂತ ಹೇಳ್ತಾರೆ. ಸೊ ಆ ನಿಟ್ಟಿನಲ್ಲಿ ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ, ನಾವು ಆಸ್ಪತ್ರೆಗೆ ಹೋಗದೇ ಇರೋ ರೀತಿಯಲ್ಲಿ ನಾವು ನಿಯಂತ್ರಣ ಮಾಡಬೇಕು ಅಂತೇಳಿ ನಾವು ಮಾಡ್ತಾ ಇದ್ದೀವಿ. ಎಲ್ಲರೂ ಕೂಡ ನಮ್ಮ ಆಸ್ಪತ್ರೆಗೆ ಬರಲಿ ಅಂತೇಳಿ ಏನು ಮಾಡ್ತಾ ಇದ್ದಾರೋ ಅದರ ವಿರುದ್ಧವಾಗಿ ನಾವು ಒಂದು ಹೊಸ ಪ್ರಯೋಗವನ್ನು, ಒಂದು ಹೊಸ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ನಮ್ಮೆಲ್ಲರ ಒಂದು ಸಹಕಾರ ಬೇಕಾಗ್ತದೆ. ಯಾಕಂತಂದ್ರೆ ಇದೊಂದು ಒಂದು ಪ್ರಯೋಗ ಇದು. ಸೊ ಈ ಪ್ರಯೋಗದಲ್ಲಿ ನಾವು ಒಂದು ಸಾಕ್ಷಾತ್ಕಾರವನ್ನು ಪಡಿಬೇಕಾಗ್ತದೆ. ಸೊ ಆ ನಿಟ್ಟಿನಲ್ಲಿ ನಮ್ಮೆಲ್ಲ ಗುರು ಹಿರಿಯರ ಆಶೀರ್ವಾದದೊಂದಿಗೆ ಈ ಒಂದು ಸಾಕ್ಷಾತ್ಕಾರವನ್ನು ಪಡಿಬೇಕಾಗಿದೆ. ಯಾಕಂದರೆ ಇದರಲ್ಲಿ ಯಾವುದು ಕೂಡ ಪ್ರಾಕ್ಟಿಕಲ್ ಜೊತೆಗೆ ಬರೀ ಥಿಯರಿ ಅಂತೂ ಇರೋದಿಲ್ಲ, ಅಥವಾ ಬರೀ ಪ್ರಾಕ್ಟಿಕಲ್ ಅಂತೂ ಇರೋದಿಲ್ಲ. ಒಂದು ಯೋಗನ ಮಾಡ್ತಾ ಇದ್ದೀರಿ ಅಂತಂದ್ರೆ ಒಂದು ಸೂರ್ಯ ನಮಸ್ಕಾರ ಅಂದ್ರೆ ಏನು, ಸೂರ್ಯ ನಮಸ್ಕಾರವನ್ನು ನಾವು ಯಾಕೆ ಮಾಡಬೇಕು? ಈಗ ಕೆಲವರು ಇದ್ದಾರೆ, ಕೆಲವರು ಏನಂತಂದ್ರೆ ಅವರು ಆ ಪೂರ್ವಾಗ್ರಹ ಪೀಡಿತರೋ ಅಥವಾ ಅವ್ರಿಗೆ ಬೇರೆ ಒಂದು ಮಾಹಿತಿನೋ ಅಥವಾ ಏನು, ನಾವು ಸೂರ್ಯ ನಮಸ್ಕಾರವನ್ನು ನಾವ್ಯಾಕೆ ಮಾಡಬೇಕು ಅಂತಕ್ಕಂಥದ್ದು. ಅರೆ ಹಂಗಿದ್ಮೇಲೆ ಆ ಸೂರ್ಯನ ಬೆಳಕು ನಿಮಗೆ ಬೇಡವೇ? ಸೂರ್ಯ ಬೇಡವೇ? ಸೂರ್ಯನ ರಶ್ಮಿ ಬೇಡವೇ ಅಂತ ಪ್ರಶ್ನೆ ಬರ್ತದೆ ಅಲ್ವಾ? ಸೊ ಆ ನಿಟ್ಟಿನಲ್ಲಿ ಇವತ್ತು ಸೂರ್ಯ ನಮಸ್ಕಾರ ಅಂದ್ರೆ ಏನು, ಸೂರ್ಯ ನಮಸ್ಕಾರದಲ್ಲಿ ಎಷ್ಟು ಪ್ರಕಾರಗಳಿದ್ದಾವೆ, ಪ್ರತಿ ಪ್ರಕಾರದಿಂದ ನಿಮ್ಮ ದೇಹಕ್ಕೆ ಏನು ಆಗ್ತದೆ ಒಂದು ವೈಜ್ಞಾನಿಕ ರೀತಿಯಲ್ಲಿ ಅಂತಕ್ಕಂಥದ್ದು ನಿಮಗೆ ಹಂತ ಹಂತವಾಗಿ ಅಲ್ಲೇ ಒಂದು ಏನು ಎಜುಕೇಶನ್ ಜೊತೆಗೆ ನಿಮಗೆ ಪ್ರಾಕ್ಟಿಕಲ್ ಒಂದು ಇದನ್ನ ನಿಮಗೆ ಇಲ್ಲಿ ಆ ಥರದ ಒಂದು ವ್ಯವಸ್ಥೆ ಇರುತ್ತೆ. ಸೊ ಆ ನಿಟ್ಟಿನಲ್ಲಿ ನೀವು ಒಂದು ಅನೇಕ ಒಂದು ಇದನ್ನ ಕಲಿಬಹುದು. ಹಾಗಾಗಿ ನಾವು ಇದನ್ನ ಏನ್ ಮಾಡಿದ್ವಿ ಅಂದ್ರೆ ಒಂದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಮಾಡಿದ್ವಿ. 6 ತಿಂಗಳ ಒಂದು ತರಬೇತಿ ಕಾರ್ಯಕ್ರಮ ಇರುತ್ತೆ. ಸೊ ಹಾಗಾದ್ರೆ ಈ ಒಂದು ಯೋಗನ ಹೇಳ್ಕೊಳ್ಳಿಕ್ಕೆ ಯಾರು? ನಿಮ್ಮ ಮುಂದೆ ನಿಂತಿರೋನು ನಾನು ಮತ್ತೆ ನನ್ನ ಶ್ರೀಮತಿ.
ಯಾಕೆ ಅಂತೇಳಿ ಹೇಳಿದ್ರೆ, ಬಹುಶಃ ನಮ್ಮ ಅಣ್ಣಾಜಿಯವರಿಗೆ ಗೊತ್ತಿದೆ, ಬಾಲ್ಯದಿಂದನೂ ಕೂಡ ನಾನು ನನ್ನ ಏನು ಗುರುಗಳಿದ್ದಾರೆ, ನನ್ನ ಪಿತಾ ಇದ್ದಾರೆ, ಅವರಿಂದಲೇ ನಾನು ಯೋಗವನ್ನು ಕಲಿತಿದ್ದು. ಅವರೇ ನನ್ನ ಯೋಗ ಗುರುಗಳು. ಸೊ ಚಿಕ್ಕ ವಯಸ್ಸಿನಿಂದನೂ ಕೂಡ ನಾನು ಯೋಗವನ್ನು ಕಲಿತೆ. ಸೊ ಆ ಯೋಗದಲ್ಲೇ ನಾನು ಪರಿಪೂರ್ಣತೆಯನ್ನು ಪಡ್ಕೊಳ್ತಾ ಬಂದೆ. ಅಲ್ಲಿಂದ ನಮ್ಮ ಶ್ರೀಮತಿಯವರು ಕೂಡ ಯೋಗವನ್ನು ಕಲಿತರು, ನಮ್ಮ ಮಕ್ಕಳು ಕೂಡ ಯೋಗನ ಮಾಡ್ತಾರೆ, ಅವರು ಕೂಡ ಪರಿಣಿತಿಯನ್ನು ಪಡೆದಿದ್ದಾರೆ. ಸೊ ಇಲ್ಲಿ ನಾವು ಆ ಒಂದು ನಮಗೆ ಸಿಕ್ಕಂತಹ ಒಂದು ಸೌಭಾಗ್ಯದ ಜೊತೆಗೆ ಒಂದು ಪ್ರಾಕೃತಿಕ ಒಂದು ಚಿಕಿತ್ಸೆಯನ್ನು ಕೂಡ ನಾವು ಶಿವಕಾಶಿಯಲ್ಲಿ ಒಂದು ಶಾರ್ಟ್ ಟರ್ಮ್ ಕೋರ್ಸನ್ನು ಕೂಡ ನಾನು ಮತ್ತು ನಮ್ಮ ಮನೆಯವರು ಕೂಡ ನಾವು ಮಾಡಿದ್ವಿ. ಸೊ ಅಲ್ಲಿಂದ ಬಂದ ಮೇಲೆ ನಮಗೆ ಅನೇಕ ಒಂದು ಜೀವನ ಪದ್ಧತಿ ಇರ್ಬೋದು, ಜೀವನ ಶೈಲಿ ಇರ್ಬೋದು, ಅಥವಾ ಮನೋ ಉಲ್ಲಾಸಗಳಿರ್ಬೋದು, ಆ ಥರ ನಮಗೆ ಬಹಳಷ್ಟು ಆಗ್ತಾ ಹೋಯಿತು. ಯಾಕಂತಂದರೆ ತಮಗೆ ಬಹಳಷ್ಟು ಜನಕ್ಕೆ ಒಂದು ಇದರ ಬಗ್ಗೆ ಮಾಹಿತಿ ಇದೆ ಅಥವಾ ಇಲ್ಲ ಅಂಥೇಳಿ ನನಗೆ ಗೊತ್ತಿಲ್ಲ. ನಾನು ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂತಂದರೆ, ಒಂದು ಆಹಾರ ಅಂತ ಏನಿದೆ, ಒಂದು ಊಟ ಅಂದಾಗ ನಮ್ಗೆ ಏನಾಗ್ತದೆ ಅಂತಂದರೆ, ಊಟ ಮಾಡಬೇಕು ಅಂತ ಅನ್ಸುತ್ತೆ, ಒಳ್ಳೆ ಊಟ ಮಾಡಬೇಕು ಅಂತ ಅನ್ಸುತ್ತೆ, ಭರ್ಜರಿ ಊಟ ಮಾಡಬೇಕು ಅಂತ ಅನ್ಸುತ್ತೆ. ಆದರೆ ನಿಜವಾಗ್ಲೂ ಕೂಡ ಆ ಊಟ, ನಾವು ಊಟ ಮಾಡಿದ ಮೇಲೆ ಊಟ ನಮ್ಗೆ ಏನು ಮಾಡ್ತಾ ಇದೆ ಅನ್ನೋದನ್ನ ನಾವು ಯೋಚನೆ ಮಾಡಬೇಕಾಗ್ತದೆ. ಒಂದ್ ಕಡೆ ಹೇಳ್ತಾರೆ, ಪೂಜ್ಯರು ಹೇಳ್ತಾರೆ, ಪಾಯಸ ಯಾವತ್ತು ನಮ್ಮ ದೇಹದಲ್ಲಿರ್ತಕ್ಕಂಥ ಆಯಾಸವನ್ನು ಕಡಿಮೆ ಮಾಡುತ್ತಂತೆ. ಯಾವುದು? ಪಾಯಸ. ಅತಿಯಾದರೆ ಪಾಯಸ ಅದು ಮತ್ತೆ ನಮಗೆ ಆಯಾಸ ಮಾಡುತ್ತಂತೆ. ಸೊ ಹಾಗಾಗಿ ಇತಿಮಿತಿಯಲ್ಲಿ ನಾವು ಏನನ್ನ ತಗೋಬೇಕು, ಹೇಗೆ ತಗೋಬೇಕು, ಎಷ್ಟನ್ನ ತಗೋಬೇಕು, ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಎಲ್ಲರೂ ಕೂಡ ನಾವು ಆಹಾರವನ್ನು ತಗೊಳ್ತಿದ್ದೀವಿ. ಇವತ್ತು ನಾವು ಆಹಾರದ ಬಗ್ಗೆ ತುಂಬಾ ಮಾತಾಡ್ತಾ ಇದ್ದೀವಿ, ಆಹಾರದ ಮಹತ್ವದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಒಂದು ಕಾಲದಲ್ಲಿ ಅನ್ನನೇ ಸಿಗ್ತಾ ಇರಲಿಲ್ಲ, ಅವಾಗ ತುಂಬಾ ಆರೋಗ್ಯವಾಗಿದ್ವಿ ನಾವು. ಅನ್ನ ಸಿಗದೇ ಇರತಕ್ಕಂಥ ಸಂದರ್ಭದಲ್ಲಿ ತುಂಬಾ ಆರೋಗ್ಯವಾಗಿದ್ವಿ. ಇವತ್ತು ನಮಗೆ ತುಂಬಾ ಚೆನ್ನಾಗಿ ಅನ್ನ ಸಿಗ್ತಾ ಇದೆ, ನಾವು ಆರೋಗ್ಯನ ಹಾಳು ಮಾಡ್ಕೊಂಡಿದ್ದೀವಿ. ಸಿಕ್ಕಿದ್ದನ್ನ ತಿಂತಾ ಇದ್ದೀವಿ. ಏನ್ ತಿನ್ಬೇಕು, ಏನ್ ತಿನ್ನಬಾರ್ದು ಅದೇ ಗೊತ್ತಿಲ್ಲ. ಅಥವಾ ನಮ್ಮ ಮನೆಗೆ ತರ್ತಾ ಇರ್ತಕ್ಕಂಥ ಪದಾರ್ಥಗಳು, ನಾವು ಏನ್ ಪದಾರ್ಥಗಳನ್ನು ತರ್ತಾ ಇದ್ದೀವಿ ಒಂದು. ಅಥವಾ ಇವತ್ತು ಬಹುಶಃ ನಾನು ಇಲ್ಲಿ ಹೊನ್ನಾಳಿಗೆ ಬಂದ ಮೇಲೆ, ನಾನು ಪ್ರಾರಂಭದಲ್ಲಿ ಹೊನ್ನಾಳಿಗೆ ಬಂದಾಗ, ನನ್ನ ಸರ್ವಿಸ್ ಮಾಡ್ಕೊಂಡು ನಾನು ಇಲ್ಲಿ ಬಂದಾಗ ಒಂದೇ ಒಂದು ಸ್ವೀಟ್ ಅಂಗಡಿ ಅಥವಾ ಒಂದು ಬೇಕರಿ ನೋಡೋದು ಕಷ್ಟ ಇತ್ತು. ಆಶಾ ಮೇಡಮ್ ತುಂಬ ಚೆನ್ನಾಗಿ ಗೊತ್ತಿದೆ.
ಇವತ್ತು ನೀವು ಗಲ್ಲಿ ಗಲ್ಲಿಯಲ್ಲಿ ಬೇಕರಿಯನ್ನು ನೋಡ್ತೀವಿ, ಗಲ್ಲಿ ಗಲ್ಲಿಯಲ್ಲಿ ಬೇಕರಿಯನ್ನು ನೋಡ್ತೀವಿ. ಸೊ ನಾನು ಈ ವೇದಿಕೆ ಮುಖಾಂತರ ಒಂದು ಕಳಕಳಿ ಏನು ಮಾಡ್ಕೊಳ್ತೀನಿ ಅಂತಂದರೆ, ವಿಷ ಹಂಚ್ತಕ್ಕಂಥ ಕೇಂದ್ರಗಳವು. ಒಂದೇ ಮಾತಲ್ಲಿ ಹೇಳ್ಬೇಕಂತಂದ್ರೆ ಬೇಕರಿಗಳು ವಿಷ ಹಂಚೋ ಕೇಂದ್ರಗಳು. ಇವತ್ತು ತುಂಬ ಕ್ರೇಜ್ ಹುಡುಗರಿಗೆ, ಕೇಕ್ ಮಾಡ್ಕೋಬೇಕು, ಕೇಕ್ ತಗೊಂಡು ತಿನ್ನೋದಕ್ಕಿಂತ ಜಾಸ್ತಿ ಮುಖದ ಮೇಲೆ ಬಳ್ಕೋಬೇಕು, ತಲೆಗೆ ಹಚ್ಕೋಬೇಕು. ವಿಷ ಅಂತ ಗೊತ್ತಿಲ್ಲ, ಬಟ್ ವಿಷದ ಜೊತೆಗೆ ಆಟ ಆಡ್ತಾರೆ. ಸೊ ಇಂಥ ಅನೇಕ ವಿಚಾರಗಳನ್ನು ನಾವು ಒಂದೊಂದಾಗಿ ಒಂದೊಂದಾಗಿ ನಾವು ಚರ್ಚೆ ಮಾಡ್ತಾ ಹೋಗ್ಬೇಕಾಗ್ತದೆ. ಯಾಕಂತಂದರೆ ಇಲ್ಲಿ ಪರಿಪೂರ್ಣವಾಗಿರ್ತಕ್ಕಂಥ ಎಜುಕೇಷನ್ ಇರುತ್ತೆ. ಎಜುಕೇಷನ್ ಜೊತೆಗೆ ಪ್ರತಿಯೊಂದನ್ನು ಕೂಡ ನಾನು ಒಂದೊಂದು ಸಬ್ಜೆಕ್ಟಲ್ಲೂ ಕೂಡ ನಿಮಗೆ ವೈಜ್ಞಾನಿಕವಾಗಿ ಪೌಷ್ಟಿಕಾಂಶದ ಜೊತೆಗೆ ನಾನು ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಬಹುಶಃ ಇಲ್ಲಿ ನಮ್ಮ ಕೆಲವು ಡಾಕ್ಟರ್ಸ್ ಇದ್ದಾರೆ, ಅವ್ರನ್ನ ಹೊರತುಪಡಿಸಿ ಎಷ್ಟು ಜನಕ್ಕೆ ನಮಗೆ ಒಂದು ದಿವಸಕ್ಕೆ ನಾವು ಊಟ ಮಾಡಬೇಕಾದ್ರೆ ಒಂದು ದಿವಸಕ್ಕೆ ನಮಗೆ ಬೇಕಾಗಿರ್ತಕ್ಕಂಥ ಪ್ರೋಟೀನ್ ಅಂಶ ಎಷ್ಟು ಅಂತೇಳಿ ಹೇಳ್ಬೋದಾ ಯಾರಾದರೂ? ಡಾಕ್ಟರ್ಗಳನ್ನು ಹೊರತುಪಡಿಸಿ, ಬಹುಶಃ ಡಾಕ್ಟರ್ ಗೊತ್ತಿರುತ್ತೆ ಪ್ರೋಟೀನ್ ಅಂಶ ಎಷ್ಟು ಬೇಕಾಗ್ತದೆ ನಮಗೆ ಗೊತ್ತಿಲ್ಲ, ಬಟ್ ಊಟ ಮಾಡ್ತಾ ಇದ್ದೀವಿ. ಕಾರ್ಬೋಹೈಡ್ರೇಟ್ ಅಥವಾ ಸಕ್ಕರೆ ಅಂಶ ನಾವು ಪ್ರತಿ ದಿವಸ ಎಷ್ಟು ತಗೋಬೇಕು? ಫ್ಯಾಟ್, ಕೊಬ್ಬಿನ ಅಂಶ ಎಷ್ಟು ತಗೋಬೇಕು? ವಿಟಮಿನ್ಸ್, ದಿನನಿತ್ಯ ನಮಗೆ ವಿಟಮಿನ್ಸ್ಗಳು ಎಷ್ಟು ಬೇಕಾಗಿದೆ? ಮಿನರಲ್ಸ್ಗಳು ನಮಗೆ ಎಷ್ಟು ಬೇಕಾಗಿದೆ? ಖನಿಜಾಂಶ, ಮಿನರಲ್ಸ್. ಆ ಮಿನರಲ್ಸ್ ಅಂತ ನಾವು ಹೋದಾಗ ಮ್ಯಾಕ್ರೋ ಮಿನರಲ್ಸ್, ಮೈನರ್ ಮಿನರಲ್ಸ್ ಅಂತ ಬರುತ್ತೆ. ಸೊ ಲಘು ಪೋಷಕಾಂಶಗಳು, ಪೂರಕ ಪೋಷಕಾಂಶಗಳು ಅಂತ ಬರುತ್ತೆ. ಸೊ ಈ ರೀತಿ ನಾವು ಒಂದೊಂದೇ ಒಂದೊಂದೇ ವಿಚಾರವನ್ನ, ವಿಷಯವನ್ನು ತಗೊಂಡಾಗ ಅಲ್ಲಿ ವಿಶ್ಲೇಷಣಾತ್ಮಕವಾಗಿ ಅದು ಚರ್ಚೆ ಆಗ್ತಾ ಹೋಗ್ತದೆ. ಇದನ್ನು ಕಲಿತಾ ಹೋಗ್ತೀರಿ ನೀವು. ಒಂದು 6 ತಿಂಗಳು ಇದರಲ್ಲಿ ಒಂದು ಪರಿಪೂರ್ಣ ಪರಿಣಿತಿಯನ್ನು ತಾವು ಪಡೀತೀರಿ. ಒಂದಂತೂ ಹೇಳ್ತೀನಿ, ಚೆನ್ನಾಗಿ ನೀವು ಆರೋಗ್ಯ ಇಟ್ಕೊಳ್ತೀರಿ, ಒಳ್ಳೆ ನಿದ್ದೆ ಮಾಡ್ತೀರಿ, ನೋವು ರಹಿತ ಜೀವನವನ್ನು ಮಾಡೋದನ್ನು ಕಲಿತೀರಿ. ಸೊ ಆ ನಿಟ್ಟಿನಲ್ಲಿ ಈ ಕೇಂದ್ರ ಕಾರ್ಯನಿರ್ವಹಿಸಲಿದೆ. ಸೊ ಇದಕ್ಕೆ ತಮ್ಮೆಲ್ಲರ ಒಂದು ಸಹಕಾರ ಅತ್ಯಗತ್ಯವಾಗಿ ಬೇಕಾಗಿದೆ. ಸೊ ಈ ಒಂದು ಪುಣ್ಯದ ಒಂದು ಕಾರ್ಯದಲ್ಲಿ ಅನೇಕ ನನ್ನ ಸ್ನೇಹಿತರು ಬಹಳಷ್ಟು ಸಹಕಾರವನ್ನು ಕೊಟ್ಟು, ಪಾಪ ನನ್ನ ಒಡನಾಡಿಗಳು, ನನ್ನ ಸುಮಾರು ಜನ ನನ್ನ ಸ್ನೇಹಿತರು, ನಮ್ಮ ಹುಡುಗರೆಲ್ಲ ಹಗಲು ರಾತ್ರಿ ಕೆಲಸ ಮಾಡಿ ಇವತ್ತು ಈ ಒಂದು ಕಾರ್ಯ ಕಾರ್ಯಗತ ಆಗಲಿಕ್ಕೆ ಒಂದು ಕಾರಣೀಭೂತರಾಗಿದ್ದಾರೆ. ಜೊತೆಗೆ ನಮಗೆ ಈ ಜಾಗವನ್ನು ಕೊಟ್ಟಿರ್ತಕ್ಕಂಥ ಜಾಗದ ಮಾಲೀಕರು ಅವರು ದಂಪತಿ ಸಮೇತ ಇಲ್ಲಿ ಕೂತಿದ್ದಾರೆ. ಅವರಿಗೆ ಈ ಒಂದು ಕಾರ್ಯಕ್ರಮದ ಪರವಾಗಿ ನಮಗೆ ಅನಂತ ಧನ್ಯವಾದಗಳನ್ನು ಕೂಡ ನಾನು ಅರ್ಪಿಸ್ತೇನೆ. ಒಟ್ಟಾರೆ ಒಂದು ಸುಖಮಯವಾಗಿರ್ತಕ್ಕಂಥ ಜೀವನವನ್ನು ಮಾಡೋಣ ಅಂತೇಳಿ ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತೀನಿ. ಧನ್ಯವಾದಗಳು, ಕೋಟಿ ಕೋಟಿ ಧನ್ಯವಾದಗಳು.